ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಪ್ರಥಮ ವರ್ಷದ ವಾರ್ಷಿಕ ಪರೀಕ್ಷೆಗೆ ಇಲ್ಲಿ ಸಮಾಜಶಾಸ್ತ್ರದಕ್ಕೆ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ ನೋಡಿ, ಮೊದಲ ಒಂದು ಇಂಪಾರ್ಟೆಂಟ್ ಮಲ್ಟಿಪಲ್ ಚಾಯ್ಸಲ್ಲಿ ಸೋಸಿಯಸ್ ಎಂದರೆ ಇದೊಂದು ಬರುತ್ತೆ. Next the history of human marriage ಗ್ರಂಥ ಬರೆದವರು ಯಾರು, ಇದೊಂದು ಪ್ರಶ್ನೆ ಬರುತ್ತೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟು ಧರ್ಮದ ಒಂದು ಕಾರ್ಯವೇನು? ಓಕೆ, ಇಷ್ಟು ಮೂರು ಪ್ರಶ್ನೆಗಳು ಹೈಲೈಟ್ ಇದ್ದಾವೆ. ನೆಕ್ಸ್ಟು ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ highlight ಯಾವುದು ಅಂದರೆ ನೋಡಿ ಇಲ್ಲಿ ಬಹುಪತ್ನಿತ್ವ ಆಚರಣೆಯಲ್ಲಿರುವ ಒಂದು ಸಮುದಾಯ ಯಾವುದು? ನೆಕ್ಸ್ಟು ಮಾನವನ ದೈನಂದಿನ ಜೀವನದ ನಡವಳಿಕೆಗಳು. ನೆಕ್ಸ್ಟು ಆ ರಚನಾತ್ಮಕ ಪ್ರಶ್ನಾವಳಿಯನ್ನು ಡ್ಯಾಶ್ ಎಂದು ಕರೆಯುವರು. ಸಂಪರ್ಕ ಸಾಧನಗಳ ಕ್ರಾಂತಿಯಿಂದ ವಿಶ್ವವೇ ಚಿಕ್ಕದೆನಿಸುವ ಕಲ್ಪನೆ, ಇವೆಲ್ಲವೂ ಕೂಡ ಬರುತ್ತೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಹೊಂದಿಸಿ ಬರೆಯರಲ್ಲಿ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಇದೆ. ಮಾನವ ಸಮಾಜ ಜೀವಿ ಸಂವಹನ, ಸಮಯ ವಯಸ್ಕರು, ಸಮವಯಸ್ಕರು, ಸಾಮಾಜಿಕ ವಿಕಾಸ, ಡಿಸಿಬಲ್, ಇವು ಬಹಳ ಇಂಪಾರ್ಟೆಂಟು. ಹೊಂದಿಸಿ ಬರೆಯಿರಿ, ಕರೆಕ್ಟಾಗಿ ಓದ್ಕೊಳ್ಳಿ. ಒಂದು ಅಂಕದ ಪ್ರಶ್ನೆಗಳಲ್ಲಿ ಬಹಳ ಇಂಪಾರ್ಟೆಂಟ್ ಅಂದರೆ ಸಮಾಜಶಾಸ್ತ್ರದ ಪಿತಾಮಹ ಯಾರು ಅಂತ ಹೇಳ್ತಾರೆ, ಹೊಂದಾಣಿಕೆ ಎಂದರೇನು ಅಂತ ಕೇಳ್ತಾರೆ, ಸಂಸ್ಕೃತಿಯು ಕಲಿತ ಗುಣವೇ, ಮಾಲಿನ್ಯ ಎಂದರೇನು, ಇವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟು. ನೆಕ್ಸ್ಟು ಎರಡು ಅಂಕದ ಪ್ರಶ್ನೆಗಳು ಇದು ನೋಡಿ, ಸಾಂಸ್ಕೃತಿಕ ಹಿಂಬೆಳಕೆ ಎಂದರೇನು, ಇದೊಂದು ಪ್ರಶ್ನೆ. ನೆಕ್ಸ್ಟು ಸಾಮಾಜೀಕರಣದ ನಿಯೋಗಿಗಳನ್ನು ಹೆಸರಿಸಿರಿ, ವಿವಾಹದ ಎರಡು ಕಾರ್ಯಗಳನ್ನು ತಿಳಿಸಿ. ನೆಕ್ಸ್ಟು ಶಿಕ್ಷಣದ ಯಾವುದಾದ್ರೂ ಎರಡು ಸುಧಾರಣಾತ್ಮಕ ಕಾರ್ಯಗಳನ್ನು ಬರೆಯಿರಿ, ಹಾಗೆ ಅವಲೋಕನ ಎರಡು ಅನುಕೂಲತೆಗಳನ್ನು ಬರೆಯಿರಿ. ಇವು ಎಲ್ಲವೂ ಕೂಡ ಬರುತ್ತೆ. ಇದು ಎರಡು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ಐದು ಅಂಕದ ಪ್ರಶ್ನೆಗಳು, ಇಬ್ಬರು ಭಾರತೀಯ ಸಮಾಜಶಾಸ್ತ್ರಜ್ಞರ ಕುರಿತು ಸಂಕ್ಷಿಪ್ತವಾಗಿ ಟಿಪ್ಪಣಿ ಬರೆಯಿರಿ ಹೇಳ್ತಾರೆ. ನೆಕ್ಸ್ಟು ಜಾರ್ಜ್ ಸಿಮ್ಮೆಲ್ ಅವರ ಸಂಘರ್ಷದ ಪ್ರಕಾರಗಳನ್ನು ವಿವರಿಸ್ರಿ. ಸ್ವಾಂಗೀಕರಣ ಪ್ರಕ್ರಿಯೆಗೆ ಪೂರಕವಾದ ಅಂಶಗಳನ್ನು ವಿವರಿಸ್ರಿ. ನೆಕ್ಸ್ಟ್ ಸಾಮಾಜಿಕ ಪರಿವರ್ತನೆ ಎಂದರೇನು? ಸಾಮಾಜಿಕ ಪರಿವರ್ತನೆ ಐದು ಲಕ್ಷಣಗಳನ್ನು ವಿವರಿಸ್ರಿ. ತಂತ್ರಜ್ಞಾನವು ಸಮಾಜವನ್ನು ಬದಲಾಯಿಸುತ್ತದೆ ಹೇಗೆ ವಿವರಿಸ್ರಿ. ಓಕೆ, ಇವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್. ಸಮಾಜ ಎಂದರೇನು? ಸಮಾಜ ಯಾವುದಾದ್ರೂ ಐದು ಲಕ್ಷಣಗಳನ್ನು ಬರೆಯಿರಿ. ಇವೆಲ್ಲವೂ ಕೂಡ ಬಂದೇ ಬರ್ತದೆ. ಓಕೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟು ಹತ್ತು ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್. ಸಮಾಜಶಾಸ್ತ್ರದ ಅಧ್ಯಯನದಿಂದಾಗುವ ಪ್ರಯೋಜನಗಳೇನು? ಕಾನೂನು ಎಂದರೇನು? ಕಾನೂನಿನ ಲಕ್ಷಣಗಳನ್ನು ವಿವರಿಸ್ರಿ. ಹಾಗೆ ಸಾಮಾಜಿಕ ಸಂಶೋಧನಾ ಪ್ರಕ್ರಿಯೆಯಲ್ಲಿ ಮಾಹಿತಿ ಸಂಗ್ರಹಣೆ ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ. ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್.